ಎಷ್ಟು ಆಳ ಉಂಟು ಬಾವಿ, ಅಷ್ಟು ಆಳದಿಂದನೂ ಬರ್ತದೆ. ಫಸ್ಟ್ ಕಡಿಮೆ ಬಂತಾ ಬರ್ತಾ ಬರ್ತಾ ಈಗ ಜಾಸ್ತಿ ಆಗ್ತದೆ ನೋಡಿ. ಇದೇ ಪೈಪ್ಲೈನ್ ಪೂರ್ತಿ ಪಿ ವಿ ಸಿ ಪೈಪನ್ನು ಹಾಕಿದ್ದೇವೆ ನಾವು. ನಿಮಗೆ ತೋರಿಸ್ತೇನೆ ನೋಡಿ.
ವೀಕ್ಷಕರೇ, ಇಲ್ಲಿ ನೋಡಿ, ಇದು ಏನಂತ ಗೊತ್ತಾಗಿರ್ಬೋದು ನಿಮಗೆ. ಇದು ಒಂದು ಮ್ಯಾಜಿಕ್ ಗ್ಯಾಜೆಟ್ ಅಂತ ಹೇಳ್ಬೋದು, ಒಂದು ಮ್ಯಾಜಿಕ್ ಸಾಧನ ಅಂತ ಹೇಳ್ಬೋದು. ಇದರ ಬಗ್ಗೆ ನಾವು ಹಿಂದಿನ ಸಂಚಿಕೆಯಲ್ಲಿ ವಿಡಿಯೋ ಹಾಕಿದ್ವಿ. ಆದ್ರೆ ಸ್ವಲ್ಪ ಒಂದು ಇದಕ್ಕೆ ಬಳಸಿರುವಂತ ಒಂದು ಐಟಮ್ ಸ್ವಲ್ಪ ರಾಂಗ್ ನಾವು ಚೂಸ್ ಮಾಡ್ಕೊಂಡು ಇದು ಸ್ವಲ್ಪ ಫ್ಲಾಪ್ ಆಗಿತ್ತು ನಮ್ದು. ಆದ್ರೆ ಕೆಲವೊಂದು ಜನರಿಗೆ ಅದು ಮೇ ಬಿ ಲೈಕ್ ಆಗಲಿಲ್ಲ ಇರ್ಬೋದು. ತುಂಬಾ ಜನರು ನೆಗೆಟಿವ್ ಆಗಿ ಕಮೆಂಟ್ ಮಾಡಿದ್ದಾರೆ. ಸೊ ನಿಮಗಾದ ಒಂದು ಅನಾನುಕೂಲಕ್ಕೆ ನಮಗೆ ಕ್ಷಮಿಸಿ ನೀವು. ಸೊ ನಾವು ಆ ವಿಡಿಯೋನ ಹಾಕೋದಿಲ್ಲ ಆಗಿದ್ವಿ, ಆದ್ರೂ ಕೂಡ ಹಾಕೋಣ ಅಂತ ಹೇಳ್ಕೊಂಡು ಒಂದು ಮನ್ಸು ಮಾಡ್ಕೊಂಡು ಹಾಕಿದ್ವಿ. ಯಾಕೆ ಹಾಕಿದ್ವಿ ಅಂತ ಹೇಳಿದ್ರೆ, ಗೊತ್ತಾಗ್ಲಿ ಅಂತ ಹೇಳಿ, ನಮ್ಮ ವೀಕ್ಷಕರು ಗೊತ್ತಾಗ್ಲಿ, ಯಾವ ಒಂದು ತಪ್ಪು ಮಾಡಬಾರ್ದು ಅಂತ ಗೊತ್ತಾಗ್ಲಿ ಅಂತ ಹೇಳ್ಕೊಂಡು ನಾವು ಸಂಚಿಕೆನ ಹಾಕಿದ್ವಿ. ನಾವು ಕೂಡ ಹಾಕ್ಲಿಕ್ಕೆ ಮನ್ಸಿಲ್ಲ ಆಗಿತ್ತು. ಸೊ ಅದೊಂದು ಇಂಟೆನ್ಷನ್ ಇಂದ ನಾವು ಆ ಒಂದು ವಿಡಿಯೋನ ಹಾಕಿದ್ವಿ. ಸೊ ತುಂಬಾ ಜನರಿಗೆ ಬೇಜಾರಾಗಿದೆ ಅದನ್ನ ನೋಡಿ. ಸೊ ಸಾರಿ, ಇದನ್ನು ಇವತ್ತೇ ನಾನು ಅದನ್ನ ಸರಿಯಾಗಿ ಸರಿಯಾದ ವಸ್ತುಗಳನ್ನ ಬಳಸಿ ಮಾಡಿ ತೋರಿಸ್ತಾ ಇದ್ದೇನೆ. ಈ ಒಂದು ಗೇಜೆಟ್ ನಿಮ್ಮ ಬಳಿ ಇದ್ರೆ ನಿಮಗೆ ಕರೆಂಟಿನ ಅವಶ್ಯಕತೆ ಇಲ್ಲ ನೀರನ್ನ ಪಡೀಲಿಕ್ಕೆ. ಎಷ್ಟೇ ಆಳದ ಬಾವಿ ಇದ್ರೂ ಕೂಡ ನೀವು ಕರೆಂಟ್ ಇಲ್ಲದೆ ಇದರಿಂದ ನೀವು ನೀರನ್ನ ಪಡ್ಕೊಳ್ಬಹುದು. ಎರಡು ಪಂಪ್ ಹೊಡೆದ್ರೆ ಸಾಕು, ನೀರು ಬಂದ್ಬಿಡುತ್ತೆ. ಅಥವಾ ಯಾವುದೊಂದು ಆಳದ ಒಂದು ಬೋರ್ವೆಲ್ ಇದ್ರೂ ಕೂಡ ಸಾಕು, ಎರಡು ಪಂಪ್ ಹೊಡೆದ್ರೆ ಎಷ್ಟೇ ಆಳದಲ್ಲಿ ನೀರಿದ್ರು ಕೂಡ ಆರಾಮಾಗಿ ಸಲೀಸಾಗಿ ನೀವು ಎತ್ತಬಹುದು. ಅಂತ ಒಂದು ಮ್ಯಾಜಿಕ್ ಸಾಧನ ಇದು. ಸೊ ನೋಡಿ, ಹೋದ ಸಂಚಿಕೆಯಲ್ಲಿ ನಾವು ಇಲ್ಲಿ ಫಿಟ್ಟಿಂಗ್ ಮಾಡಿ ತೋರಿಸಿದ್ವಿ ಅದನ್ನ. ಹಾಗೆ ಕೂಡ ಈ ಒಂದು ಅಲ್ಕತಿನ್ ಪೈಪ್ ಹಾಕಿ ತೋರಿಸಿದ್ವಿ. ಸೊ ನಿಮಗೆ ಹೋದ ಸಂಚಿಕೆ ನೋಡ್ಕೊಂಡು ಗೊತ್ತಾಗಿರ್ಬೋದು ಅಲ್ಕತಿನ್ ಪೈಪ್ ಅನ್ನ ಬಳಸಿದ್ರೆ ಏನಾಗುತ್ತೆ ಅಂತ ಹೇಳಿ. ಸೊ ನೀವು ಕೂಡ ಅಲ್ಕತಿನ್ ಪೈಪ್ ಅನ್ನ ಬಳಸಬೇಡಿ. ನಾವು ಪಿ ವಿ ಸಿ ಪೈಪ್ ಅನ್ನ ತಂದಿದ್ದೇವೆ ಇವತ್ತು. ಅಥವಾ green colour ring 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 ಇರುತ್ತೆ ಪೈಪ್ ಇರುತ್ತಲ್ಲ, ಇದು ಏನು ಹೋಸ್ ಪೈಪ್ ಅಂತ ಹೇಳ್ತೇವೆ. ಆ ಹೋಸ್ ಪೈಪ್ ಅನ್ನು ಯೂಸ್ ಮಾಡಿ ಮಾಡಿದ್ರೆ ಚೆನ್ನಾಗಾಗುತ್ತೆ. ಸೊ ನಾ ಈ ಒಂದು ಜಾಗದಿಂದ ಇದನ್ನು ತೆಗಿತಾ ಇದ್ದೇನೆ, ತೆಗೆದು ಬೇರೆ ಜಾಗದಲ್ಲಿ ಇದನ್ನು ಹಾಕ್ತಾ ಇದ್ದೇನೆ. ನಮ್ದು ಪ್ಲಾನಿಂಗ್ ಏನಿದೆ ಅಂತ ಹೇಳಿದ್ರೆ, ಇದನ್ನ ಮನೆ ಹತ್ರನೇ ಮಾಡ್ಕೊಳ್ಬೇಕಂತ ಇದ್ದೇವೆ. ಯಾಕಂತ ಹೇಳಿದ್ರೆ ಒಂದ್ ವೇಳೆ ಒಂದು ಯಾವಾಗಾದ್ರೂ ಒಂದ್ಸಲ ಕರೆಂಟ್ ಇರೋದಿಲ್ಲ, ನೀರನ್ನ ಟ್ಯಾಂಕಲ್ಲಿ ತುಂಬಿಸ್ಕೊಳ್ಳಿಕ್ಕೆ ನೆನಪಿರೋದಿಲ್ಲ, ಆ ಟೈಮಲ್ಲಿ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಇದನ್ನ ಅಲ್ಲಿಂದ ತೆಗೆದು ನಾನು ಇಲ್ಲಿ ಕನೆಕ್ಟ್ ಮಾಡ್ತಾ ಇದ್ದೇನೆ ನೋಡಿ. ಈ ಒಂದು ಪಿ ವಿ ಸಿ ಪೈಪ್ ಅನ್ನ ಬಳಸಿಕೊಂಡು ನಾವು ಇದಕ್ಕೆ ಕನೆಕ್ಟ್ ಮಾಡ್ತೇವೆ. ಸೊ ನೋಡ್ತಾ ಇರಿ, ತಪ್ಪಿಸಬೇಡಿ ವಿಡಿಯೋವನ್ನ.
ಸೊ ವೀಕ್ಷಕರೇ, ಇದ್ರದ್ದು ಇನ್ನೊಂದು ಒಳ್ಳೆ ಒಂದು ಉಪಯೋಗ ಎಲ್ಲಾಗಬಹುದು ಅಂತ ಹೇಳಿದ್ರೆ, ಸಿಟಿಗಳಲ್ಲಿ ಜನರು ಇರ್ತಾರೆ, ಅವರಿಗೆ ಸಂಪಲ್ಲಿ ಅವರು ನೀರನ್ನ ಡಂಪ್ ಮಾಡಿರ್ತಾರೆ. ಸೊ ಆ ನೀರನ್ನ ಅವರು ಟ್ಯಾಂಕಲ್ಲಿ ಏರಿಸ್ತಾರೆ. ಒಂದು ಕೆಲವೊಂದ್ಸಲ ಅವರಿಗೂ ಕೂಡ ಕರೆಂಟಿನ ಪ್ರಾಬ್ಲಮ್ ಆಗುತ್ತೆ, ಅಥವಾ ಅದ್ರ ಮೋಟರ್ ಗಿಟ್ರ್ ಕೆಟ್ಟು ಹೋಗ್ಬಿಡುತ್ತೆ. ಆ ಟೈಮಲ್ಲಿ ಅವರು ಇದನ್ನ ಅವ್ರ ಮನೆ ಒಳಗಡೆನೆ ಕನೆಕ್ಟ್ ಮಾಡಿಟ್ಟು, ಈ ರೀತಿ ಕನೆಕ್ಟ್ ಮಾಡಿಟ್ಟು ಪಿ ವಿ ಸಿ ಪೈಪಿಂದ ಆ ಸಂಪ್ ಒಳಗಡೆ ಅವ್ರು ಕನೆಕ್ಷನ್ ಕೊಟ್ರೆ, ಇದರಿಂದ ಅವರು ಕರೆಂಟ್ ಯಾವುದೇ ಒಂದು ವಿದ್ಯುತ್ ಶಕ್ತಿ, ಯಾವುದೇ ಒಂದು ಇಂಧನ ಇಲ್ಲದೆ, ಯಾವುದೇ ಒಂದು ಉಪಕರಣ ಇಲ್ಲದೆ, ಯಾವ ವಿದ್ಯುತ್ ಇಂಧನ ಯಾವುದೇ ಇಲ್ಲದೆ ಅವರು ಇದರಿಂದ ಸಂಪಿಂದ ನೀರನ್ನು ಪಡ್ಕೋಬಹುದು. ಅಷ್ಟು ಯೂಸ್ಫುಲ್ ಆಗಿದೆ. ಸೊ ಇದನ್ನ ನಾನು ಇವತ್ತೆ ಈ ಪಿಲ್ಲರಿಗೆ ಕನೆಕ್ಟ್ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ, ಈ ರೀತಿಯಾಗಿ ತಂತಿ ತಗೊಂಡು ಕಟ್ಕೋತೇನೆ. ನಾವು ಮನೆ ಹತ್ರ ಮಾಡಬೇಕಾದ್ರೆ ಇದು ಇದನ್ನ ಪರ್ಮನೆಂಟ್ ಆಗಿ ಮಾಡ್ತೇನೆ ಇಲ್ಲಿ ಅಂತ ಹೇಳಿ ಜಸ್ಟ್ ನಾನು ನಿಮಗೆ ತೋರ್ಸ್ಲಿಕ್ಕೆ ಸಲುವಾಗಿ ಇಲ್ಲಿ ಒಂದು ಟ್ರೈಲಿಗೆ ಹಾಗೆ ಕಟ್ಕೋತಾ ಇದ್ದೇನೆ. ಇದಕ್ಕೆ ಅವರು ಕಟ್ಟಲಿಕ್ಕೆ ಇದೆಲ್ಲ ಸ್ಕ್ರೂ ಎಲ್ಲ ಕೊಟ್ಟಿದ್ದಾರೆ. ಈಸಿಯಾಗಿ ನೀವು ಕಟ್ಕೊಳ್ಬಹುದು, ಇದನ್ನ ಮನೆಯಲ್ಲಿ ಫಿಟ್ಟಿಂಗ್ ಮಾಡ್ಕೊಳ್ಬಹುದು. ನೋಡಿ, ಈ ತಂತಿ ತಗೊಂಡು ಈ ರೀತಿಯಾಗಿ ಕಟ್ಕೋತಿದ್ದೇನೆ. ಹಿಂದಿನ ಸಂಚಿಕೆಯಲ್ಲಿ ನಾವು ಆಲ್ರೆಡಿ ತೋರಿಸಿದ್ವಿ ಇದನ್ನ ಯಾವ ರೀತಿಯಾಗಿ ನಾವು ಕಟ್ತೇವೆ ಅಂತ ಹೇಳಿ. ಸೊ ಕೆಲವೊಂದು ವೀಕ್ಷ ವೀಕ್ಷಕರು ನೋಡಿರ್ಬೋದು, ಆದ್ರೆ ಯಾರು ನೋಡ್ಲಿಲ್ಲ ಅವರಿಗೆ ಸ್ವಲ್ಪ ಅನುಕೂಲ ಆಗ್ಲಿ ಅಂತ ಹೇಳಿ ನಾನು ಮತ್ತೆ ಹೊಸದಾಗಿ ಕಟ್ಟಿ ತೋರಿಸ್ತಾ ಇದ್ದೇನೆ ಯಾವ ರೀತಿಯಾಗಿ ಕಟ್ಟಬೇಕಂತ ಹೇಳಿ. ನೋಡಿ, ಈ ರೀತಿಯಾಗಿ ಕಟ್ಕೊಂಡಿದ್ದೇನೆ. ನೋಡಿ, ಇವಾಗ ಇದಕ್ಕೆ ನಾನು ಕೆಲವೊಂದು ಫಿಟ್ಟಿಂಗ್ಸ್ ಅಂತಂದಿದ್ದೇನೆ. ಹೋದ ಸಂಚಿಕೆಯಲ್ಲಿ ನಾನು ಡೈರೆಕ್ಟ್ ಇದರಿಂದ ಹಾಕಿದ್ದೆ, ಈ ಪೈಪಿಂದ ಹಾಕಿದ್ದೆ. ಇವತ್ತೇ ಈ ಪೈಪಿಂದ ಹಾಕ್ಲಿಕ್ಕೆ ಕೆಲವೊಂದು ನಾನು ಐಟಮ್ಸ್ಗಳನ್ನ ತಗೊಂಡ್ ಬಂದಿದ್ದೇನೆ, ಕೆಲವೊಂದು ವಸ್ತುಗಳನ್ನು ತಗೊಂಡು ಬಂದಿದ್ದೇನೆ. ಅದನ್ನು ಇವಾಗ ನಿಮಗೆ ಕನೆಕ್ಟ್ ಮಾಡಿ ತೋರಿಸ್ತೇನೆ ನಾನು. ನೋಡಿ, ಇದಕ್ಕೆ ಇವರಿಗೆ ಒಂದು ಎಫ್ ಟಿ ಇರುತ್ತೆ, ಇಲ್ಲಿ ಒಳಗಡೆ ಥ್ರೆಡಿಂಗ್ ಇರುತ್ತೆ. ಅದಕ್ಕೆ ನಾನು ಅರ್ಧ ಇಂಚಿಂದ ಒಂದು ಎಮ್ ಟಿ ತಗೊಂಡಿದ್ದೇನೆ. ಎಮ್ ಟಿಗೆ ಅರ್ಧ ಇಂಚಿನ ಪೈಪನ್ನು ನಾನು ಕನೆಕ್ಟ್ ಮಾಡಿದ್ದೆ. ನೋಡಿ, ಈ ರೀತಿಯಾಗಿ ಇದಕ್ಕೆ ಪೈಪ್ ಕನೆಕ್ಟ್ ಮಾಡಿ ಇದಕ್ಕೆ ನಾನು ಒಂದು ರೆಡ್ಯೂಸರನ್ನು ಹಾಕಿದ್ದೇನೆ, ಇನ್ಕ್ರೀಸರ್ ಹಾಕಿದ್ದೇನೆ. ಯಾಕಂತ ಹೇಳಿದ್ರೆ ನಮ್ಮ ಹತ್ರ ಅರ್ಧ ಇಂಚಿನ ಪೈಪ್ ಇಲ್ಲಾಗಿತ್ತು. ಸೊ ಹಾಗಾಗಿ ತರ್ಟಿ ಟು ಎಮ್ ಎಮ್ ಅಂದರೆ ಮುಕ್ಕಾಲು ಇಂಚಿನ ಪೈಪ್ ಇತ್ತು ನಮ್ಮ ಹತ್ರ, ಒಂದು ಇಂಚಿನ ಪೈಪ್ ಇತ್ತು. ಇಲ್ಲಿ ನೋಡಿ, ಈ ಒಂದು ಇಂಚಿನ ಪೈಪ್ ಇತ್ತು ತರ್ಟಿ ಟು ಎಮ್ ಎಮ್. ಆ ಪೈಪನ್ನು ನಾವು ಇದ್ದಿದ್ದ ಪೈಪನ್ನು ಯೂಸ್ ಮಾಡ್ಕೊಂಡು ಮಾಡೋಣ ಅಂತ ಹೇಳಿ ಇದೇ ಒಂದು ಅರ್ಧ ಇಂಚಿಂದ ಒಂದು ಇಂಚಿಗೆ ಇನ್ಕ್ರೀಸರ್ ತೊಗೊಂಡು ಬಂದಿದ್ದೇನೆ. ಸೊ ಅದೇ ಇನ್ಕ್ರೀಸರನ್ನು ನಾ ಈ ಪೈಪಿಗೆ ಇವಾಗ ಕನೆಕ್ಟ್ ಮಾಡಿ ಹಾಕ್ತೇನೆ. ನೋಡಿ, ಇದರ ಅಳತೆ ಫಸ್ಟ್ ತಗೋತೇನೆ, ಎಷ್ಟು ಎಷ್ಟಿದೆ ಅಂತ ಹೇಳಿ.
ಒಂದು ಕೆಲಸ ಮಾಡಿ, ಫಸ್ಟ್ ಫುಟೋಲನ್ನು ಫಿಟ್ಟಿಂಗ್ ಮಾಡಿ ತೋರಿಸಿ, ಫುಟೋಲಿಂದ ಕೆಳಗೆ ಬಿಟ್ಬಿಡುವ, ನಮಗೆ ಎಷ್ಟು ಬೇಕಷ್ಟು.
ಹ್ಞೂ, ಫುಟ್ಬಾಲ್ ಹಾಕ್ಲಾ?
ಹಾಂ, ನಾವು ಇದ್ದಿದ್ದು ಯಾವ ಫುಟೋಲ್ದಿಂದ ಅದೇ ಫುಟೋಲಿಗೆ ನಾವು ಕನೆಕ್ಟ್ ಮಾಡ್ತಾ ಇದ್ದೇವೆ.
ನೋಡಿ,
ಹುಷಾರಿ, ನಂಗೆ ತಗ್ತದೆ.
ನೋಡಿ, ಈಗ ಇವಾಗ ನಾನು ಫೂಟ್ ವಾಲ್ವ್ ಹಾಕ್ತೇನೆ. ನೋಡಿ, ಇದು ಟ್ವೆಂಟಿ ಎಮ್ ಎಮ್ ಇಂದು, ಇದು ಇಷ್ಟು ಮುಕ್ಕಾಲು ಇಂಚಿಂದಿದು. ಮುಕ್ಕಾಲು ಇಂಚಿಗೆ ಒಂದು ಎಮ್ ಟಿ ಇರುತ್ತೆ ಇಲ್ಲಿ ನೋಡಿ. ಎಮ್ ಟಿಗೆ ಎಫ್ ಟಿ ಕನೆಕ್ಟ್ ಮಾಡಬೇಕು. ಅದರ ನಂತರ ಈ ಅಳತೆದ ಒಂದು ಪೈಪನ್ನು ತಗೊಂಡಿದ್ದೆ ನಾನು. ಮುಕ್ಕಾಲು ಇಂಚ್ ಒಂದು ಪೈಪ್ ತಗೊಂಡು ಇದಕ್ಕೆ ಕನೆಕ್ಟ್ ಮಾಡ್ತೇನೆ. ಸ್ವಲ್ಪ ಗಮ್ ಹಚ್ಕೊಳ್ತೇನೆ, ಯಾಕಂದ್ರೆ ನೀರಲ್ಲಿ ಬೀಳೋದಲ್ವಾ, ಮತ್ತೆ ಅದು ಕಳಚಿ ಹೋದ್ರೆ
ಫುಟ್ವಾಲೇ ಹೋಗ್ಬಿಡುತ್ತೆ ನೀರಲ್ಲಿ.
ಫೂಟ್ ವಾಲ್ವ್ ಹೋಗ್ಬಿಡುತ್ತೆ ನಮ್ಮದು. ಸೊ ಹಾಗಾಗಿ ಮುಕ್ಕಾಲು ಇಂಚಿಂದು ಒಂದು ಪೈಪಿನ ತುಂಡು ತಗೊಂಡು
ಸೀಲಿದೆ. ಪಿ ವಿ ಸಿ ಸೊಲ್ಯೂಷನ್ನೇ ತಗೋಬೇಕು ಪಿ ವಿ ಸಿಗೆ.
ಹ್ಞೂ ಹೌದು ನೋಡಿ, ಇದನ್ನು ತಗೊಂಡು ಇದಕ್ಕೆ ಕನೆಕ್ಟ್ ಮಾಡಿಬಿಡ್ ಕನೆಕ್ಟ್ ಮಾಡ್ತೇನೆ ನಾನು. ಸೊ ಇದಕ್ಕೆ ನಾನು ಈಗ ಇದ ಇದರಿಂದ ಒಂದು ಇಂಚಿನ ಪೈಪಿಗೆ ಇನ್ಕ್ರೀಸ್ ತಗೊಂಡಿದ್ದೇನೆ.
ಇನ್ಕ್ರೀಸರ್ ಅಂತಲೂ ಹೇಳ್ಬೋದು, ರೆಡ್ಯೂಸರ್ ಅಂತಲೂ ಹೇಳ್ಬೋದು.
ಹ್ಞೂ
ಮುಕ್ಕಾಲಿಂದ ಒಂದು ಒಂದರಿಂದ ಒಂದರಿಂದ ಮುಕ್ಕಾಲಿಗೆ ರೆಡ್ಯೂಸರ್ ಆಗುತ್ತೆ. ಮುಕ್ಕಾಲಿಂದ ಒಂದು ಅಂತ ಹೇಳಿದರೆ ಇನ್ಕ್ರೀಸ್ ಅಂತ ಹೇಳಬೇಕು ಅಂಗಡಿಗಳಲ್ಲಿ ತಗೊಳ್ಬೇಕಾದ್ರೆ.
ನೋಡಿ, ಈ ರೀತಿಯಾಗಿ ನಾನು ಕನೆಕ್ಟ್ ಮಾಡಿದ್ದೇನೆ. ಸೊ ಇವಾಗ ಇದರಿಂದ ಈ ಫೂಟ್ ವಾಲ್ವಿಗೆ ನಾನು ಡೈರೆಕ್ಟ್ ಕನೆಕ್ಟ್ ಮಾಡ್ತೇನೆ. ನೋಡಿ, ಫೂಟ್ ವಾಲ್ ಅಂತ ಮೇನ್ ಪೈಪಿಗೆ ನಾನು ಡೈರೆಕ್ಟಾಗಿ ಕನೆಕ್ಟ್ ಮಾಡ್ತೇನೆ.
ನಿಮಗೆ ಕನ್ಫ್ಯೂಸ್ ಆದರೆ ನಿಮ್ದು ಪೈಪ್ ಎಷ್ಟಿದೆ ಅದೇ ಸೈಜಿಂದ ಫುಟ್ವಾಲ್ ಕೂಡ ಸಿಗುತ್ತೆ. ನಾವು ಜಸ್ಟ್ ನಮ್ಮ ಹತ್ರ ಇದ್ದಿದ್ದ ಪೈಪಿಗೆ ನಾವು ಇದ್ದಿದ್ದ ಒಂದು ಫುಟ್ವಾಲಿಗೆ ಇದ್ದಿದ್ದ ಪೈಪಿಗೆ ನಾವು ಕನೆಕ್ಟ್ ಮಾಡಿ ಸಲುವಾಗಿ ಈ ಕನೆಕ್ಟರ್ಸನ್ನು ಹಾಕ್ತಿದ್ದೇವೆ ಅಷ್ಟೇ.
ನೋಡಿ, ನೀವು ಡೈರೆಕ್ಟಾಗಿ ಇದೇ ಅಳತೆ ಪೈಪ್ ಹಾಕಿದ್ರು ಅಡ್ಡಿಲ್ಲ. ನಮ್ಮ ಹತ್ರ ಈ ಪೈಪ್ ಇತ್ತು. ಸೊ ಹಾಗಾಗಿ ಮತ್ತೆ ಯಾಕೆ ದುಡ್ಡು ಖರ್ಚು ಮಾಡೋದು ಜಾಸ್ತಿ ಅಂತ ಹೇಳಿ ನಾವು ಮನೆ ಹತ್ರ ಯಾವಾಗ ಕೂರಿಸ್ತೇವೆ ಆವಾಗ ಸರಿಯಾದ ಅಳತೆಯಿಂದ ನಾವು ಮಾಡ್ತೇವೆ. ಇದು ಜಸ್ಟ್ ನಿಮಗೆ ತೋರಿಸೋ ಸಲುವಾಗಿ ಇಲ್ಲಿ ಹಾಕಿದ್ದೇನೆ. ಇದನ್ನು ಇವಾಗ ನಾನು ನೀರಲ್ಲಿ ಬಿಡ್ತೇನೆ.
ನೋಡಿ ವೀಕ್ಷಕರೇ, ಇಷ್ಟು ನಾವು ಸೆಟಪ್ ಅನ್ನ ಮಾಡ್ಕೊಂಡಿದ್ದೇವೆ. ಪೈಪಿಗೆ ಅಲ್ಲೊಂದು ಬೆಂಡ್ ಹಾಕಿ, ಅಲ್ಲೊಂದು ಎಲ್ಬೋ ಹಾಕಿ, ಇಲ್ಲೊಂದು ಎಲ್ಬೋ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೇವೆ. ಹಾಗೆ ಕೂಡ ಇದರಲ್ಲಿ ಒಂದು ಬಕೆಟ್, ಈ ಬಕೆಟ್ ಅಲ್ಲಿ ಒಂದು ಬಕೆಟ್ ನೀರು ಹಾಕಿದ್ದೇವೆ. ನೀರು ಹಾಕಿದ್ರೆ ಲಘು ನೀರು ಬರುತ್ತೆ ಅಂತ ಹೇಳಿ. ನೋಡಿ, ಇವಾಗ ಇದನ್ನ ಈಗ ಡೈರೆಕ್ಟ್ ಇದಕ್ಕೆ ಕನೆಕ್ಟ್ ಮಾಡಿ, ಇದಕ್ಕೆ ಕನೆಕ್ಟ್ ಮಾಡಿ ತೋರಿಸ್ತೇನೆ ನಿಮಗೆ. ಇಷ್ಟಕ್ಕೆ ಇದ್ರೆ ಸಾಕು. ಆಯ್ತು, ಕನೆಕ್ಟ್. ನೋಡಿ, ಇವಾಗ ನಮ್ಮ ಸೆಟ್ ರೆಡಿ ಆಗಿದೆ. ಇವಾಗ ನೋಡೋಣ, ನಾವು ಒಂದು ಬಕೆಟ್ ಅಷ್ಟು ನೀರು ಹಾಕಿದ್ದೆ ಅದರಲ್ಲಿ.
ಇನ್ನೂ ಸ್ವಲ್ಪ ಬೇಕಿತ್ತು ಅದಕ್ಕೆ ನೀರು.
ಇನ್ನು ಸ್ವಲ್ಪ ನೀರು ಬೇಕಾಗಿತ್ತು. ಇಲ್ಲಿ
ಹ್ಞೂ ಹ್ಞೂ ಕಟ್ಟಬೇಕಲ್ಲಿ.
ವೀಕ್ಷಕರೇ, ಒಂದು ಬಕೆಟ್ ನೀರು ಹಾಕಿದ್ವಿ.
ಫಸ್ಟ್ ಕಡಿಮೆ ಬಂತಾ ಬರ್ತಾ ಬರ್ತಾ ಈಗ ಜಾಸ್ತಿ ಆಗ್ತದೆ.
ನಾ ಇದು ಕಟ್ಕೊಂಡಿದ್ದು ಲೂಸ್ ಆಗ್ಬಿಟ್ಟಿದೆ, ಆಕ್ಚುಲಿ ಗಟ್ಟಿ ಕಟ್ಕೋಬೇಕಾಗಿತ್ತು.
ಅದು ಕ್ಲ್ಯಾಂಪ್ ಕೊಟ್ಟಿರ್ತಾರೆ, ಆ ಕ್ಲ್ಯಾಂಪನ್ನು ನಾವು ಕಂಬಕ್ಕೆ ಫಿಕ್ಸ್ ಮಾಡ್ಕೋಬೇಕು. ನಾವು ಇಲ್ಲಿ ಮನೆ ಹತ್ರದ ಇದು ಫಿಕ್ಸ್ ಮಾಡ್ತೇವೆ. ಹಾಗಾಗಿ ಇದಕ್ಕೆ ಟೆಂಪ್ರವರಿ ನಾವು ಇದನ್ನು ಕಟ್ಟಿದ್ದೇವೆ.
ನೋಡಿ ವೀಕ್ಷಕರೇ, ಒಂದು ಬಕೆಟ್ ನೀರು ತುಂಬಿತು ನೋಡಿ.
ಓ, ನೀರು ತುಂಬ್ತಾ ಬಂತು.
ಫುಲ್ ಈಸಿ ಇದೆ, ಏನು ಕಷ್ಟ ಪಡ್ಬೇಕಂತ ಇಲ್ಲ ನೀವು.
ನೋಡಿ, ಸಲೀಸಾಗಿ ನೀವು ಈಸಿಲಿ ಯಾವುದೇ ಒಂದು ಇಂಧನ ಇಲ್ಲದೆ, ಯಾವುದೇ ಒಂದು ಉಪಕರಣ ಇಲ್ಲದೆ, ವಿದ್ಯುತ್ ಬೇಡ, ಇಂಧನ ಬೇಡ, ಮತ್ತೆ ಏನು ಬೇಡ, ಈಸಿಲಿ ನೀವು ನೀರನ್ನು ಪಡ್ಕೊಳ್ಬೋದು ನೋಡಿ.
ನಾನು ಸ್ವಲ್ಪ ಹೊಡೆದು ನೋಡ್ತೇನೆ, ನಾನು ಸ್ವಲ್ಪ ಹೊಡೆದು ನೋಡ್ತೇನೆ. ಸ್ವಲ್ಪ ತೆಗಿ
ಇದು ಹೆಚ್ಚಾಗಿ ಸಿಟಿಯಲ್ಲಿರೋರಿಗೆ ತುಂಬ ಯೂಸ್ ಆಗುತ್ತೆ.
ನೋಡಿ,
ಸಂಪಿಂದ ನೀರನ್ನು ಈಸಿಲಿ ಪಡ್ಕೊಳ್ಬಹುದು ಕರೆಂಟ್ ಗಿರೆಂಟ್ ಇಲ್ದಿದ್ದಾವಾಗ. ನೋಡಿ, ಡೈರೆಕ್ಟ್ ನೀರು ನೀವು ಬಾವಿಯಿಂದ ಬರ್ತಾ ಇದೆ ನೋಡಿ.
ಈಸಿಯಾಗಿ ಯಾರು ಬೇಕಾದ್ರೂ ನೀರು ತೆಗಿಬೋದು.
ಹ್ಮ್ ನೋಡಿ
ಇದು ಸೇಮ್ ಅದು ಹಳೆ ಬೋರಿಂಗ್ ಎಲ್ಲ ಮಾಡ್ತಿದ್ರಲ್ಲ ಗೌರ್ಮೆಂಟಿಂದ, ಅದೇ ಥರನೇ ಇದೆ. ನೀವು ಮನೆಯಲ್ಲೇ ಇದನ್ನ ಕಡಿಮೆ ರೇಟಲ್ಲಿ ನೀವು ಇದನ್ನ ಹಚ್ಕೋಬೋದು ನೋಡಿ.
ನೋಡಿ ನಾವು ಒಂದು ಬಕೆಟ್ ಅಷ್ಟು ನೀರನ್ನ ಇದ್ರೊಳಗೆ ಹಾಕಿದ್ವಿ. ಒಂದೇ ಬಕೆಟ್ ಅಷ್ಟು ನೀರನ್ನ ನಾವು ತೆಗೆದು ಅದಕ್ಕಿಂತ ಜಾಸ್ತಿ ನೀರನ್ನು ತೆಗೆದಿದ್ದೇವೆ. ತುಂಬಾ ಯೂಸ್ಫುಲ್ ಇದೆ ವೀಕ್ಷಕರೇ. ನೋಡಿ, ಹಿಂದಿನ ಸಂಚಿಕೆಯಲ್ಲಿ ಅದು ಫೇಲ್ ಆಗಿತ್ತು, ಅದನ್ನು ನಾವು ಇವಾಗ ಸರಿಯಾಗಿ ಮಾಡಿ ತೋರಿಸಿದ್ದೇವೆ. ಹಾಗಾದ್ರೆ ವೀಕ್ಷಕರೇ, ಈ ಸಂಚಿಕೆ ನಿಮಗೆ ಹೇಗನ್ಸ್ತು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.
ನೋಡಿ, ಇದೇ ಪೈಪ್ಲೈನ್ ಪೂರ್ತಿ ಪಿ ವಿ ಸಿ ಪೈಪನ್ನು ಹಾಕಿದ್ದೇವೆ ನಾವು. ನಿಮಗೆ ತೋರಿಸ್ತೇನೆ ನೋಡಿ. ನೋಡಿ, ಅವರು ಪಂಪ್ ಮಾಡ್ತಿದ್ದಾರೆ ನೋಡಿ, ನೀರು ಬರ್ತಾ ಇದೆ. ಈ ಕಡೆ ಫುಲ್ ಪಿ ವಿ ಸಿ ಪೈಪನ್ನು ಹಾಕಿದ್ದೇವೆ ನೋಡಿ. ಎಷ್ಟು ಆಳ ಉಂಟು ಬಾವಿ, ಅಷ್ಟು ಆಳದಿಂದನೂ ಬರ್ತಾ ಇದೆ.
ಆದರೆ ಒಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಪೈಪಿಗೆ ಲೀಕ್ ಇರಬಾರ್ದು.
ಹಾಂ, ಸ್ವಲ್ಪ ಸ್ವಲ್ಪ ಲೀಕ್ ಇರಬಾರ್ದು ಪೈಪಿಗೆ,
ನೋಡಿ,
ಒಂದು ಕೂದಲದಷ್ಟು ಏರ್ ಲೀಕ್ ಆಗಬಾರ್ದು.
ಒಂದು ಬಕೆಟ್ಗಿಂತ ನೀರು ಜಾಸ್ತಿ, ಎರಡು ಬಕೆಟ್ಗಿಂತ ನೀರು ಜಾಸ್ತಿ ತೆಗೆದಿದ್ದೇವೆ. ಬಾಯ್ ವೀಕ್ಷಕರೇ.